ಮಡಿಕೇರಿಯ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಮುಳಿಯ ಜ್ಯುವೆಲ್ಲರ್ಸ್ನಲ್ಲಿ ವಜ್ರೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಲಕ್ಕಿ ಕೂಪನ್ನ ಕಾರ್ ಡ್ರಾ ಇವೆಂಟ್ ಶನಿವಾರ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ವೈದ್ಯರಾದ ಡಾಕ್ಟರ್ ಚೇತನ್, 2018ರಿಂದ ಮಡಿಕೇರಿಯಲ್ಲಿ ಚಿನ್ನದ ಕ್ರಾಂತಿಯೇ ಶುರುವಾಯಿತು. ಮಡಿಕೇರಿಯಲ್ಲಿ ಮುಳಿಯ ಜ್ಯುವೆಲ್ಲರ್ಸ್ನ ನೂತನ ಶಾಖೆ ಆರಂಭವಾದ ಬಳಿಕವಷ್ಟೇ ಚಿನ್ನದ ಪರಿಶುದ್ಧತೆ, 916 ಹಾಲ್ಮಾರ್ಕ್ ಬಗ್ಗೆ ಸ್ಪಷ್ಟತೆ ಸಿಕ್ಕಿತು. ಮುಳಿಯದಲ್ಲಿ ಚಿನ್ನ ಖರೀದಿಸುವ ಪ್ರತಿಯೊಬ್ಬರ ಮನಸ್ಸಿಗೂ ತೃಪ್ತಿ ಸಿಗಲಿದೆ. ಅಷ್ಟರ ಮಟ್ಟಿಗೆ ಗುಣಮಟ್ಟ ಕಾಯ್ದುಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದರು.
ಆಸ್ ಅ ಕಸ್ಟಮರ್ ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟಪಡ್ತೀನಿ. ಯೂಶಲಿ ಆಸ್ ಎ ಕಸ್ಟಮರ್ ಒಂದ್ಸಲ ಮಾತಾಡಬೇಕು ಅಂತಂದರೆ, why only Muliya, why not other jewelleries? ಒಂದು, ಮುಳಿಯ ಕಂಪ್ನಿ 2008ಕ್ಕಿಂತ ಮೊದಲು ಎಲ್ಲ ಕಡೆನೂ ಇತ್ತು ಅಂತ ಅನ್ಕೋತೀನಿ. So for the first time 2008 ಮಡಿಕೇರಿಯಲ್ಲಿ ಸ್ಟಾರ್ಟ್ ಆಯಿತು. ಸೊ 2008ಗಿಂತ ಮೊದಲು ಎಷ್ಟೋ ಕಡೆ ಜ್ಯುವೆಲ್ರಿ ಬಗ್ಗೆ, ಗೋಲ್ಡ್ ಬಗ್ಗೆ ಅಷ್ಟೊಂದು ನಾಲೆಜ್ ನಮ್ಮಲ್ಲಿ ಎಷ್ಟು ಜನರಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನನ್ನ ಓನ್ ಎಕ್ಸ್ಪೀರಿಯನ್ಸ್, ಪ್ರಾಬ್ಲಿ ನಮ್ಮ ಅಮ್ಮನೂ ಇಲ್ಲಿ ಬರ್ತಾ ಇದ್ರು ಆ ಟೈಮಲ್ಲಿ, ಅವರು ಕೂಡ ಒಂದು ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ದಾರೆ. ಸೊ ಅದಕ್ಕಿಂತ ಮೊದಲು ಏನಾಗ್ತಿತ್ತು ಅಂತಂದ್ರೆ, every time used to go to Mangalore or Puttur. But ಈಗ ಏನಾಯ್ತು ಅಂತ, ಇಲ್ಲಿ ಬಂದ ಮೇಲೆ ನಮಗೆ ಗೋಲ್ಡ್ ಬಗ್ಗೆ we had a better clarity. ಗೋಲ್ಡಿನ purity ಏನು, ಆ 22 ಕ್ಯಾರೆಟ್ ಅಂದ್ರೆ ಏನು, 24 ಕ್ಯಾರೆಟ್ ಅಂದ್ರೆ 916 ಪಾಯಿಂಟ್ ಚೇಂಜ್ ಅದು ಏನಿದೆ, ಅದರದ ಕ್ಲಾರಿಟಿ ಬಗ್ಗೆ ನಮಗೆ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಅರ್ಥ ಆಯ್ತಾ ಹೋಯ್ತು. So in that sense Muliya ಕಸ್ಟಮರ್ಸಿಗೆ they gave a better clarity ಅಂತ ಅನ್ಸುತ್ತೆ sir, as you told ನಾವು ಈಗ. ಹಾಗೇನೆ 2008 ಆನ್ವರ್ಡ್ಸ್ ಒಂದು there was a revolution ಅಂತ ಅನ್ಕೋಬೇಕು, ಒಂದು ದೊಡ್ಡ ಕ್ರಾಂತಿನೇ ಆಯ್ತು ಅಂತ ಅನ್ಕೋಬೇಕು. ಯಾಕೆಂದ್ರೆ ಇಲ್ಲಿ ಬಂದ ಮೇಲೆ ಎಷ್ಟೋ ಜನಕ್ಕೆ ಎಲ್ಲೋ ಬೇರೆ ಬೇರೆ ಊರುಗಳಿಗೆ ಹೋಗೋ ಬದಲು ನಾವು ಇಲ್ಲೇ ಬಂದು ಪರ್ಚೇಸ್ ಮಾಡುವಂತ ಒಂದು ಆಪರ್ಚುನಿಟಿ ಸಿಕ್ತು. ಮತ್ತೆ ಇದ್ರ ಜೊತೆ ಜೊತೆಗೆ ಇಲ್ಲಿಯ ವರ್ಕರ್ಸ್ನ ಕಮಿಟ್ಮೆಂಟ್ ಅದು ನಿಜವಾಗ್ಲೂ ಮೆಚ್ಚಬೇಕು. ಪ್ರತಿಯೊಬ್ಬರು ಕಸ್ಟಮರ್ ಬಂದಾಗ ಅವರೊಂದು ಆಕ್ಸೆಪ್ಟ್ ಮಾಡೋದಾಗ್ಲಿ, ಅವರಿಗೆ ಒಂದು ಕೊಡೋ ಇನ್ಫಾರ್ಮೇಶನ್, ಡೀಟೇಲ್ಸು ಅದನ್ನ ತುಂಬ ಕ್ಲಿಯರ್ ಆಗಿ ಅಷ್ಟು ಅಚ್ಚುಕಟ್ಟಾಗಿ ಹೇಳ್ತೀರಾ. ಯಾವುದೇ ರೀತಿಯ ಒಂದು ಕ್ವಶನ್ಸ್ ಇದ್ರೆ ಆಗಲಿ, ಅದು ಕರೆಕ್ಟ್ ಆದ ಇನ್ಫಾರ್ಮೇಶನ್ನ ಕೊಡ್ತೀರಾ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರಿಗೆ, ನನ್ನ ವೈಫಿಗೆ ಏನಾದರೂ ಒಂದು ಜ್ಯುವೆಲ್ರಿ, ಒಂದು ಆರ್ನಮೆಂಟ್ ಒಂದು ಇಷ್ಟ ಆಯಿತು, ಎಲ್ಲೋ ನೋಡಿರ್ತಾರೆ, ಆ ಒಂದು ಡಿಸೈನ್ ಅನ್ನು ತಂದು ನೀವು ಇಲ್ಲಿ ಕೊಟ್ರೆ ಪ್ರಾಬಬ್ಲಿ ಅದಕ್ಕಿಂತ ಇನ್ನೂ ಒಳ್ಳೆಯ ಡಿಸೈನ್ ಅನ್ನು ಮಾಡಿ at the end of the day customer, they are very much satisfied, they are very much happy. ಇಲ್ಲಿ ಹೋದಾಗ ನಮಗೆ ಒಳ್ಳೆ ತೃಪ್ತಿ ಇದೆ ಮುಳಿಯದಿಂದಾಗಿ ಅಂತ ಒಂದು ಅವರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಬರೀ ಒಂದು ಡಿಸೈನ್ ಅಲ್ಲ, ಬಟ್ ಅದರ ಹೊರತಾಗಿ ಒಂದು ಆಂಟಿಕ್ ಜ್ಯುವೆಲ್ರಿ, ಹಳೆ ಕಾಲದ ಜ್ಯುವೆಲ್ರಿಗಳೇನಾದರೂ ತಂದು ಏನಾದರೂ ಅದರಲ್ಲಿ ಪ್ರತಿ ವರ್ಷನೂ ಕೂಡ ರಿವೈಸ್ ಮಾಡ್ತಾ ಹೋಗ್ತೀರಾ, ಎಕ್ಸಿಬಿಷನ್ಸ್ ಇರುತ್ತೆ. ಸೊ ಅದನ್ನೆಲ್ಲ it is a very great opportunity ಅಂತ ನನಗನ್ಸುತ್ತೆ. ಇದರ ಹೊರತಾಗಿ ಸಿಲ್ವರ್, ಪ್ಲಾಟಿನಮ್, ಈಗ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋಂಥದ್ದು ಡೈಮಂಡ್ಸ್. ಸೊ ಅದರ ಬಗ್ಗೆ ನಮ್ಮ ಜನಗಳಿಗೆ, ಸುತ್ತಮುತ್ತ ಜನಗಳಿಗೆ ಎಲ್ರಿಗೂ ಒಳ್ಳೆ ಕ್ಲಾರಿಟಿ ಇದೆ. So thank you very much for everything.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಳಿಯ ಸಂಸ್ಥೆಯ ಮಾರ್ಕೆಟಿಂಗ್ ಸಲಹೆಗಾರರಾದ ವೇಣು ಶರ್ಮಾ, ಗ್ರಾಹಕರ ಸಹಕಾರದಿಂದಾಗಿ ಸಂಸ್ಥೆಯು ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಸಾಧ್ಯವಾಯಿತು. ನಮ್ಮೊಂದಿಗೆ ನೀವು, ನಿಮ್ಮೊಂದಿಗೆ ನಾವಿದ್ದೇವೆ. ನಮ್ಮ ಸಂಬಂಧ ಗಟ್ಟಿಯಾಗಿದೆ ಎಂದರು. ಇತ್ತೀಚೆಗೆ ವಜ್ರದ ಆಭರಣಗಳಿಗೆ ಭಾರಿ ಬೇಡಿಕೆ ಇದೆ. ಕತ್ತಲೆಯಲ್ಲೂ ಬೆಳಕು ನೀಡುವಂತಹ ವಜ್ರದ ಆಭರಣ ಕೊಳ್ಳುವಾಗ ಐಜಿಐ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಪಡೆದುಕೊಳ್ಳಿ ಎಂದು ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ತಿಂಗಳ ಕಂತುಗಳಲ್ಲೂ ವಜ್ರ ಪಡೆಯಬಹುದು. ಜೀವನದ ಪ್ರಥಮ ವಜ್ರಾಭರಣವನ್ನು ಮುಳಿಯದಿಂದಲೇ ಖರೀದಿಸಿ ಎಂದು ವೇಣು ಶರ್ಮಾ ಹೇಳಿದರು.
ಮಡಿಕೇರಿಯ ಜನ ನಮ್ಮನ್ನು ನೀವು ಎಕ್ಸೆಪ್ಟ್ ಮಾಡಿದ್ದೀರಾ, ನಮ್ಮನ್ನು ಹಾರೈಸಿದ್ದೀರಾ, ನಮ್ಮ ಜೊತೆ ವ್ಯವಹಾರ ಮಾಡಿದ್ದೀರಾ. ಮಡಿಕೇರಿ ಬ್ರಾಂಚ್ ಓಪನ್ ಮಾಡಿದಾಗ 680 ರೂಪಾಯಿ ಇತ್ತು ಚಿನ್ನದ ಬೆಲೆ, 8,000 ಹತ್ತಿರ ಇದೆ. ಅಂದರೆ 10 ಬಾರಿ, 10 ಪಾಲಲ್ಲ, 10 ಪಾಲು ನೀವು ತೆಗೆದುಕೊಂಡ ಚಿನ್ನ, ನಾವು ಮಾರಿದ ಚಿನ್ನ ಹೇಳೋದಕ್ಕಿಂತ ವೃದ್ಧಿಯಾಗಿದೆ. ಬಹುಶಃ ಹೀಗೆ ಹೋದರೆ 8,000 ಮೇಲೆ ಹೋಗುತ್ತೋ ಅಂತ ಹೇಳೋ ಒಂದು ವಾತಾವರಣದಲ್ಲಿದ್ದೀವಿ. ಪ್ರಥಮವಾಗಿ ಒಂದು ಮಡಿಕೇರಿಯಲ್ಲಿ ಒಂದು AC showroom ಮಾಡಿ 916 ಆಭರಣ, ಅಂದರೆ ಶುದ್ಧತೆಯ ಮಡಿಕೇರಿಯ ಕೊಡಗಿನವರ ಆಭರಣಗಳನ್ನು ತಯಾರಿ ಮಾಡಿದ ಕೀರ್ತಿ ನಮ್ಮದು. ಮೊದಲೆಲ್ಲ ನೀವು ಮಂಗಳೂರು ಕಡೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೋ ಅಥವಾ ನಿಮ್ಮ ವಿದ್ಯಾಭ್ಯಾಸಕ್ಕೋ ನೀವು ಬರ್ತಾ ಇದ್ರಿ. ಫಿಲೋಮಿನಾ ಕಡೆಗೆ, ಮಂಗಳೂರು ಕಡೆಗೆ ಬಂದಾಗ ನಾವು ಪುತ್ತೂರು ಶೋರೂಮ್ ಬರ್ತಿದ್ವಿ. ನಮ್ಗೆ ನೋಡಿದಾಗ ಮಡಿಕೇರಿ ಮತ್ತು ಗೋಣಿಕೊಪ್ಪ ಕಡೆಯಿಂದ ಬರೋ ಜನ 2 ದಶಕಗಳ ಹಿಂದೆ ಇದನ್ನು ಮಾಡಿ ಇಲ್ಲಿ ಒಂದು ಬ್ರಾಂಚ್ ಆರಂಭವಾಯಿತು. ಕೊಡಗಿನ ಏಳು ಬೀಳುಗಳ ಅಥವಾ ಕುಸಿತದ ಸಂದರ್ಭದಲ್ಲಿ ಇಲ್ಲಿ ಆಗ ನೆಲೆಸಿದ್ದ ನಮ್ಮ ಓನರ್ ಕೇಶವ ಪ್ರಸಾದ್ ಮುಳಿಯ ಮತ್ತು ಅವರ ಹೆಂಡತಿ ಕೃಷ್ಣವೇಣಿ ಮುಳಿಯ ಹಲವು ಸಾಮಾಜಿಕ ಚಟುವಟಿಕೆ, ಮಕ್ಕಳಲ್ಲಿ ಒಂದು ಕಲಿಕೆ, ಸಾಂಸ್ಕೃತಿಕ ಪ್ರೋತ್ಸಾಹದ ಹಿನ್ನೆಲೆಯಲ್ಲಿ ತುಂಬ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಿಮ್ಮ ಜೊತೆಗೆ ನಾವಿದ್ವಿ ಅಥವಾ ನಮ್ಮ ಜೊತೆಗೆ ನೀವಿದ್ರಿ, ನಮ್ಮ ಸಂಬಂಧ ಆ ಥರ ಇತ್ತು, ಇದೆ, ಇರ್ತದೆ. ನಾನಂತೂ 18 ವರ್ಷದಿಂದ ಬಂದಿದ್ದೀನಿ. ಕೆಲವರಾದರೂ ನಾನು ನಮ್ಮ ಮುಖ ಪರಿಚಯ ಇದೆ ಅಂತ ಅನಿಸುತ್ತೆ ನನಗೆ. ನಾನು ಇಲ್ಲಿ ಬಂದಾಗ 18 ವರ್ಷ ಆಯ್ತು ನಾನು ಮುಳಿಯ ಜೊತೆ ಇದ್ದೇನೆ.
ಮುಳಿಯದಲ್ಲಿ 20,000ಕ್ಕೂ ಹೆಚ್ಚಿನ ಖರೀದಿಗೆ ಕೂಪನ್ ನೀಡಲಾಗಿದ್ದು, ಲಕ್ಕಿ ಡ್ರಾನಲ್ಲಿ ನಾಪೋಕ್ಲುವಿನ ಸುಜ್ಯೋತಿ ಎಂಬವರು ವಿಜೇತರಾಗಿ ಸೆಲೆರಿಯೋ ಮಾರುತಿ ಕಾರ್ ಪಡೆದುಕೊಂಡಿದ್ದಾರೆ. ಬಳಿಕ ವೇಣು ಶರ್ಮಾ ನಡೆಸಿಕೊಟ್ಟ ವಜ್ರಾಭರಣಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರದಲ್ಲಿ ಅರ್ಥಪೂರ್ಣ ಉತ್ತರ ಕೊಟ್ಟವರಿಗೆ ಸಿಲ್ವರ್ ಕಾಯಿನ್ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ಸಂಜೀವ್, ಶಾಖಾ ಪ್ರಬಂಧಕ ಚಂದ್ರಶೇಖರ್ ಸೇರಿದಂತೆ ಸಿಬ್ಬಂದಿ ಇದ್ದರು.